ಅಶ್ವವೇಗಕ್ಕೆ ಸ್ವಾಗತ. ನಾನು Vijaylakshmi. kannada ದ ಅತಿ ದೊಡ್ಡ ರಿಯಾಲಿಟಿ ಶೋ ಎಂದು ಹೇಳಲಾದ bigg boss ಸೀಸನ್ ಹತ್ತರ ಟಾಪ್ ಆರು ಸ್ಪರ್ಧಿಗಳು ಇದೀಗ ಯಶಸ್ವಿ ಹದಿನಾರು ವಾರಗಳನ್ನ ಪೂರೈಸಿ ಫಿನಾಲೆಯತ್ತ ಸಾಗ್ತಾ ಇದ್ದಾರೆ. ಈ ಮಧ್ಯೆ ತಮ್ಮ ಗೆಲುವಿಗಾಗಿ ಇತರೆ ಸದಸ್ಯರೊಂದಿಗೆ ಭಾರಿ ಹಣಾಹಣಿ ನಡೆಸುತ್ತಿರುವ ಕಂಟೆಸ್ಟೆಂಟ್ಗಳ ಪೈಕಿ ಎಲ್ಲರೂ ಕೂಡ ಟ್ರೋಫಿ ಗೆಲ್ಲಲು ಅರ್ಹರಾಗಿದ್ದಾರೆ ಎಂಬುದು ಸದ್ಯ ಹೊರಗಿನ ಮಾತಾಗಿದೆ. ಸ್ನೇಹ, ಪ್ರೀತಿ, ಜಗಳ, ಮನಸ್ತಾಪಗಳ ನಡುವೆ ಹದಿನಾರು ವಾರಗಳನ್ನ ಯಶಸ್ವಿಯಾಗಿ ಕಳೆದಿರುವ ಆರು ಸದಸ್ಯರು ಮಾತ್ರ ತಾವು ಸುದೀಪ್ ಅವರ ಪಕ್ಕ ನಿಲ್ಲಲೇಬೇಕು, ನಿಲ್ಲುವುದರ ಜೊತೆಗೆ ಸೀಸನ್ ಟ್ರೋಫಿಗೆ ಮುತ್ತಿಕ್ಕಲೇಬೇಕು ಎಂದು ಕನಸನ್ನ ಕಾಣ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸದ್ಯ ಸೀಸನ್ ಹತ್ತರ ಪಟ್ಟ ಯಾರಿಗೆ ಎಂಬ ಲೆಕ್ಕಾಚಾರಗಳು ಸದ್ಯ ಬಿರುಸಿನಿಂದ ಸಾಗ್ತಾ ಇದ್ದು, ಪ್ರಥಮ ಬಾರಿಗೆ ವೀಕ್ಷಕರೇ ಭಾರಿ ಗೊಂದಲಕ್ಕೆ ತುತ್ತಾಗಿರುವುದು ಕಂಡು ಬಂದಿದೆ. ಕಾರಣ, ಪ್ರತಿ bigg boss ಸೀಸನ್ ಅಂತಿಮ ಹಂತ ತಲುಪುವಷ್ಟರಲ್ಲಿ ವೀಕ್ಷಕರು ಇವರೇ ಖಂಡಿತ ಗೆಲ್ತಾರೆ, ಇವರಿಗೆ bigg boss ಟ್ರೋಫಿ ಫಿಕ್ಸ್ ಎಂದು ತಮ್ಮಲ್ಲೇ ನಿರ್ಧರಿಸ್ತಾ ಇದ್ರು. ಆದ್ರೆ ಇದೇ ಮೊದಲ ಬಾರಿಗೆ ಯಾರು ಗೆಲುವಿನ ಕಿರೀಟವನ್ನ ತಮ್ಮ ಮುಡಿಗೇರಿಸಿಕೊಳ್ತಾರೆ ಎಂಬುದನ್ನ ಊಹಿಸುವುದು ಕಷ್ಟಕರವಾಗಿದೆ. ಕಳೆದ ವಾರ ಫಿನಾಲೆ ವಾರ ತಲುಪಲು ಕೇವಲ ಐವರಿಗೆ ಮಾತ್ರ ಸ್ಥಾನ ಎಂದು ಹೇಳಲಾಗಿತ್ತು. ಈ ವೇಳೆ ಎಲ್ಲರ ನಿರೀಕ್ಷೆ ತಲೆಕೆಳಗಾಗಿದ್ದು, ಕೇವಲ ನಮ್ರತಾ ಅವರ ಎಲಿಮಿನೇಷನ್ ಫಿನಾಲೆ ಓಟದಿಂದ ನಮ್ರತಾ ಹೊರಬೀಳ್ತಾ ಇದ್ದಂತೆ ಕಾರ್ತಿಕ್ ಸೇವ್ ಆಗಿ ಫೈನಲ್ ಹಣಾಹಣಿ ನಡೆಸಲು ಮತ್ತೊಂದು ಅವಕಾಶ ಗಿಟ್ಟಿಸಿಕೊಂಡ್ರು. ಇದು ವೀಕ್ಷಕರಿಗೆ ಭಾರಿ ಶಾಕ್ ನೀಡಿತ್ತು. ಕಾರಣ, ಇಷ್ಟೂ ಸೀಸನ್ನಲ್ಲಿ ಫಿನಾಲೆ ವಾರದಲ್ಲಿ ಕೇವಲ ಐವರು ಮಾತ್ರ ಸೆಣಸಾಡ್ತಾ ಇದ್ರು. ಆದರೆ ಇದೇ ಮೊದಲ ಬಾರಿಗೆ ಆರು ಮಂದಿ ಎಂಟ್ರಿ ಕೊಟ್ಟಿರುವುದು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆದ ವಾರದಿಂದಲೂ ಫಿನಾಲೆಯಲ್ಲಿ ಕಾರ್ತಿಕ್, ಸಂಗೀತ ಮತ್ತು ಪ್ರತಾಪ್ ಇರಲಿದ್ದಾರೆ ಎಂಬ ಊಹೆಗಳು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇವೆ. ಇದೆಲ್ಲದರ ನಡುವೆ ಸುದೀಪ್ ಅವರ ಅಕ್ಕಪಕ್ಕ ಕಾರ್ತಿಕ್ ಮತ್ತು ಪ್ರತಾಪ್ ಕಾಣಿಸಿಕೊಳ್ಳಲಿದ್ದು, ವಿಜೇತರಾಗಿ ಪ್ರತಾಪ್ ಹೊರಹೊಮ್ಮಲಿದ್ದಾರೆ ಎಂದು ವ್ಯಾಪಕವಾಗಿ ಅಭಿಪ್ರಾಯಿಸ್ತಾ ಇದ್ದಾರೆ. ನೆಟ್ಟಿಗರ ಗೆಸ್ಗಳು ನಿಜವಾಗಲಿದೆಯೇ? ಅಸಲಿಗೆ ಸೀಸನ್ ಹತ್ತರ ವಿನ್ನರ್ ಯಾರಾಗಲಿದ್ದಾರೆ ಎಂಬುದನ್ನ ಸದ್ಯ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವರೆಗಿನ ಅಶ್ವವೇಗ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.